ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಶ್ರೀ ಕರಿಯಮ್ಮ ದೇವಿ ಸಮುದಾಯ ಭವನದಲ್ಲಿ state lead bank Canara bank Bengaluru ಹಾಗೂ lead bank Gadag R O Canara bank office Bagalkot ಹಾಗೂ ಕೆನರಾ ಬ್ಯಾಂಕ್ ಹರ್ಲಾಪುರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಹಣಕಾಸಿನ ಆರ್ಥಿಕ ಸೇರ್ಪಡೆ ಕುರಿತು ಗ್ರಾಹಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹನುಮೇಶ್ ಎಂ ಗಂಗರಾಹುತರ್ ಕೆನರಾ ಬ್ಯಾಂಕ್ ಸ್ವಾಗತಿಸುವ ಮೂಲಕ ಉದ್ಘಾಟನೆ ಮಾಡಲಾಗಿದೆ. ಇನ್ನು ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹನುಮವ್ವ ತಳವಾರ್ ಹಾಗೂ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಆದ ಹುಚ್ಚಿರಪ್ಪ ಜೋಗಿನ ವಹಿಸಿಕೊಂಡಿದ್ರು. ಈ ವೇಳೆ ಕೆವಿಎಸ್ ಆರ್ ಪ್ರೌಢಶಾಲೆ ವಿದ್ಯಾರ್ಥಿನಿಯಾದ ಭಾಗ್ಯ ಹಾಗೂ ಇವರ ಸಂಗಡಿಗರಿಂದ ಪ್ರಾರ್ಥನಾ ಗೀತೆಯನ್ನ ಹಾಡುವ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಲಾಗಿದೆ. ಈ ಸಂದರ್ಭದಲ್ಲಿ ಸ್ಟೇಟ್ ಬ್ಯಾಂಕ್ ಬೆಂಗಳೂರು ಲೀಡ್ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಭಾಸ್ಕರ್ ಚಕ್ರವರ್ತಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಬ್ಯಾಂಕುಗಳು ಹಣಕಾಸು ವ್ಯವಹಾರ ಮಾಡುವುದರ ಜೊತೆಗೆ ಭಾರತ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಅನೇಕ ಯೋಜನೆಗಳನ್ನ ಸಾಮಾನ್ಯ ಜನರಿಗೆ ತಲುಪಿಸುವ ಕೆಲಸವನ್ನ ನಮ್ಮ ಬ್ಯಾಂಕಿನಿಂದ ಮಾಡ್ತೀವಿ. ರಾಜ್ಯದಲ್ಲಿ ಆರು ಸಾವಿರ ಗ್ರಾಮ ಪಂಚಾಯಿತಿಗಳು ಇದೆ. ಎಲ್ಲ ಬ್ಯಾಂಕ್ ಗ್ರಾಹಕರಿಗೆ ಹಣಕಾಸಿನ ಆರ್ಥಿಕ ಸೇರ್ಪಡೆ ಮಾಡಿ ನಮ್ಮ ಬ್ಯಾಂಕಿನಿಂದ ವಿವಿಧ ಸೌಲಭ್ಯಗಳನ್ನ ಪಡೆದುಕೊಳ್ತೀರಿ ಅಂತ ಕಾರ್ಯಕ್ರಮದಲ್ಲಿ ಅರಿವು ಮೂಡಿಸಿದ್ರು. ಈಗ ಭಾರತ ಸರ್ಕಾರ ಕೆಲವು ವಿಮಾ ಯೋಜನೆ ಜಾರಿಗೆ ತಂದಿದ್ದು, ಅವುಗಳ ಅನುಷ್ಠಾನ ಕುರಿತು ಜಾಗೃತಿಯನ್ನ ಮೂಡಿಸುವ ಕೆಲಸ ಬ್ಯಾಂಕ್ ಮಾಡುತ್ತೆ ಎಂದಿದ್ದಾರೆ. ಇದರ ಜೊತೆಗೆ ತಿಮ್ಮಾಪುರ ಗ್ರಾಮಕ್ಕೆ ರಾಷ್ಟ್ರೀಕೃತ ಬ್ಯಾಂಕ್ ಶಾಖೆಯನ್ನ ತೆರೆಯಬೇಕು ಅಂತ ಹಿರಿಯ ಅಧಿಕಾರಿಗೆ ಗ್ರಾಮದ ಗುರು ಹಿರಿಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮನವಿ ಮಾಡುವುದರ ಮೂಲಕ ಹೇಳಿದ್ರು. ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ, ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಬಸವರಾಜ್ ಯಲಬುರ್ಗಿ, ಮೃಗನ್ Soundarya Rajan, deputy manager Canara bank Bagalkot, Lakkundi bank manager Shri Harsha, Harlapur bank manager Prashant K, Hanumesh Gangaravutar, Raju Bandagar, Mallikarjun Banagar, Aditya ಸಂಸ್ಥೆಯ ಸೂಪರ್ವೈಸರ್ ಸಿದ್ದು, ಸಚಿನ್, ಬ್ಯಾಂಕ್ ಮಿತ್ರರು ಆದ ರುದ್ರಗೌಡ ಗೌಡ್ರು, ಮಂಜುನಾಥ್ ಹರತಿ ಹಾಗೂ ಮಹಿಳಾ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ಮೂಲ ನಮ್ದು ಗದಗ ಜಿಲ್ಲಾ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಈ ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಮೊದಲು ಈ ಕಳೆದ ಎರಡು ದಿನದಿಂದ ನಮ್ಮ ಗ್ರಾಮಕ್ಕೆ ಬಂದು ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಇದು. ಸರಿ ಸುಮಾರು ನಮ್ಮ ರಾಜ್ಯದಲ್ಲಿ ಸುಮಾರು ಹಳ್ಳಿಗಳಿವೆ. ಆ ಹಳ್ಳಿಗಳನ್ನು ಬಿಟ್ಟು ಈ ತಿಮ್ಮಾಪುರ ಗ್ರಾಮಕ್ಕೆ ಮಾತ್ರ ಈ ಕಾರ್ಯಕ್ರಮ ಆಗತ್ತಪ್ಪ ಅಂದ್ರ ಇಲ್ಲಿಯ ಸಹಕಾರ ಅತ್ಯವಶ್ಯವಾಗ ಇರ್ತೈತಂತಂದು ನಮ್ಮ ಹಳ್ಳಿಯನ್ನು ಹುಡುಕಿಕೊಂಡು ನಮ್ಮ ಎಲ್ಲ ಈ ಬ್ಯಾಂಕ್ ಅಧಿಕಾರಿಗಳು ತಿಮ್ಮಾಪುರ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅದರ ಪರವಾಗಿ ನಾವು ತಿಮ್ಮಾಪುರ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುವುದರ ಮೂಲಕ ಈ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭವಾಗಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಈ ತಿಮ್ಮಾಪುರ ಗ್ರಾಮದ ಆರಾಧ್ಯ ದೈವನಾದಂತ ಶ್ರೀ ಮಾತೆಯನ್ನು ಪಡಮಟ್ಟು, ಅದೇ ತರನಾಗಿ ನಮ್ಮ ಗ್ರಾಮ ದೇವತೆಯಾದಂತ ಶ್ರೀ ಕರಿಯಮ್ಮನನ್ನು ಈ ಕಾರ್ಯಕ್ರಮದಲ್ಲಿ ಪಡಮಟ್ಟು, ಈ ಬ್ಯಾಂಕ್ ಸೌಲಭ್ಯಗಳು ಎಷ್ಟು ಅತ್ಯವಶ್ಯಕವಾಗಿ ಇವೆ ಅನ್ನೋದಕ್ಕೆ ಇಲ್ಲಿ ನಾವು ಈಗಾಗಲೇ ನಮ್ಮ ಬ್ಯಾಂಕ್ ಅಧಿಕಾರಿಗಳು ಕೊಟ್ಟಂತ ಚೆಕ್ಗಳೇ ಸಾಕ್ಷಿ.
ಆ, ನಾನು ಇಲ್ಲಿ ಹಳೆ ಗ್ರಾಮ ಪಂಚಾಯತಿಯಲ್ಲಿ ಕುಂತು ಯಾರಾದ್ರೂ ಹೆಣ್ಮಕ್ಳಾಗ್ಲಿ, ನಮ್ಮ ಯಾರಾದ್ರೂ ಬಂದ್ರು ಕೂಡ, ನೋಡುವ ಇಂಥ ಸ್ಕೀಮ್ ಬಂದಿದೆ, ಇಲ್ಲಿ ಇಪ್ಪತ್ತು ರೂಪಾಯಿ ಮತ್ತು ಮುನ್ನೂರ ಮೂವತ್ತಾರು ಇತ್ತು, ಈಗ ನಾಲ್ಕುನೂರ ಇಪ್ಪತ್ತಾರಾಗಿದೆ. ಫಸ್ಟ್ ಹನ್ನೆರಡು ರೂಪಾಯಿ ಇತ್ತು, ಈಗ ಇಪ್ಪತ್ತು ರೂಪಾಯಿ ಆಗಿದೆ. ಕೇವಲ ಇಷ್ಟು ಅಮೌಂಟ್ ಅನ್ನು ನೀವು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಡ್ರಾ, ಅದು ಆ ಸ್ಕೀಮ್ಗೆ ಡ್ರಾ ಆತಪ್ಪ ಅಂದ್ರ ಯಾವುದೇ ಅಪಘಾತಗಳಾಗ್ಲಿ, ಈಗ ಹೇಳಿದ್ರಲ್ಲ ಸರ್, ಸ್ನೇಕ್ ಹಾವು ಕಡಿತ ಆಗ್ಲಿ, ಆ, ಚೋಳ ಕಡಿತ ಆಗ್ಲಿ, ನಾಯಿ ಕಡಿತ ಆಗ್ಲಿ, ಏನೇ ಏನೇ ಅಪಘಾತಗಳಾದ್ರೂ ಕೂಡ ನಾಲ್ಕು ಲಕ್ಷ ರೂಪಾಯಿ ನಮ್ಮ ಘನ ಸರ್ಕಾರಗಳು ಈ ಸ್ಕೀಮ್ ಈ ಸ್ಕೀಮ್ಗಳ ಮೂಲಕ ಆ, ನಮ್ಮ ಸಾಮಾನ್ಯ ಜನರಿಗೂ ಕೂಡ ಈ ಆ ಏನಪ್ಪಾ ಅಂದ್ರೆ ಇನ್ಶೂರೆನ್ಸ್ ಇರಬೇಕನ್ನುವ ಸದುದ್ದೇಶದಿಂದ ಸರ್ಕಾರಗಳು ಈ ರೀತಿ ಮಾಡಿವೆ. ನಾನು ಈಗ ಎಲ್ ಐ ಸಿ ಏಜೆಂಟ್ ಇರ್ಬೋದು, ಯಾವ್ದಾದ್ರು ಒಂದು ಪಾಲಿಸಿ ಮಾಡಿದ್ರ ಟೂ ಲ್ಯಾಕ್ ಪಾಲಿಸಿ, ಎರಡು ಲಕ್ಷ ರೂಪಾಯಿ ಪಾಲಿಸಿ ನೀವು ತಗೊಳ್ರಿ ಅಂದ್ರೆ ಮಿನಿಮಮ್ ಹನ್ನೆರಡು ಸಾವಿರ ರೂಪಾಯಿ ಪ್ರೀಮಿಯಂ ಕೇಳ್ತೈತೆ ಸರ್. ಮಿನಿಮಮ್ ಹನ್ನೆರಡು ಸಾವಿರ ರೂಪಾಯಿ ಪ್ರೀಮಿಯಂ ಕೇಳ್ತೈತಿ. ಅಂತದ್ದು ಸಾಮಾನ್ಯ ಜನರಿಗೆ ಕಟ್ಟೋದಾಗಿಲ್ಲ. ಹಂಗಾಗಿ ಸರ್ಕಾರಗಳು ಸಾಮಾನ್ಯ ಜನರು, ಕೂಲಿ ಮಾಡುವ ಜನರು ಕೂಡ ಇನ್ಶೂರೆನ್ಸ್ ತಗೋಬೇಕು. ಯಾರಿಗೂ ಇನ್ಶೂರೆನ್ಸ್ ಇಲ್ಲದಂತ ವ್ಯಕ್ತಿಗಳು ಇರಬಾರ್ದು. ಯಾಕಪ್ಪ ಅಂದ್ರ ಒಂದು ಬೈಕ್ ತಗೊಂತೀವಿ ನಾವು, ಒಂದ್ ಲಕ್ಷ ರೂಪಾಯಿ ಬೈಕ್. ಆ ಬೈಕ್ ಶೋರೂಮ್ ನಿಂದ ಹೊರ ಬರ್ಬೇಕಾದ್ರ ಅದಕ್ಕ ಎರಡ್ ಸಾವಿರ ರೂಪಾಯಿ ಇತ್ತು, ಮೂರ್ ಸಾವಿರ ರೂಪಾಯಿ ಇನ್ಶೂರೆನ್ಸ್ ಇದ್ರ ಅದ್ರ ರೋಡಿಗೆ ಇಳಿತೈತಿ. ಇಲ್ಲಿ ಒಂದು ಆರ್ ಟಿ ಒ ಹಿಡಿತಾನ. ಆ ಒಂದು ಬೈಕ್ಗೆ.